ಸಿಸಿ ಅಪ್ಪ, ನಂದು ಹಂಗೆ ಆಗುತ್ತೆ ಇವತ್ತು. ಇನ್ನೊಂದು ಅಂಜು ಅಂಜು ಸಿಸ್, ಎಂತ ಗೊತ್ತಾ, ನಾನು ಒಂದೊಂದ್ಸಲಿ ನೈಟ್ ಮ್ಯೂಟ್ ಲೈವ್ ಇಟ್ಬಿಡ್ತೀನಲ್ಲ, ಹದಿನಾಲ್ಕು ನಿಮಿಷ ಬಂದಿದೆ ಸಿಸ್. ಒನ್ ಆ್ಯಂಡ್ ಹಾಫ್ ಅವರ್ಗೆ. ನೀವು ನಂಬ್ತೀರಾ ಇಲ್ಲೋ ಗೊತ್ತಿಲ್ಲ, ಹದಿನಾಲ್ಕು ನಿಮಿಷ ಬಂದಿದೆ. ಸಂದೀಪ್ ಅವ್ರು ಬಂದರು, ಹಾಯ್ ಅಂತ. ಹಾಯ್ ಸಂದೀಪ್ ಅವರೇ, welcome. ಹೇಗಿದ್ದೀರಾ? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಲೈವ್ಗೊಂದು ಲೈಕ್ ಕೊಡಿ ಸಂದೀಪ್ ಅವರೇ. ವಿಲಾಸಿನಿ ಸಿಸ್ thank you. ಹಾಂ ಮಾಡ್ತೀವಿ ಅಂತಿದ್ದಾರೆ. ಓಕೆ ಓಕೆ ರೋಮನ್ ಅವ್ರ ಸಪೋರ್ಟ್, thank you. Gopi bro ಎಲ್ಲಿ ಟೀ ಕುಡಿತಾ ಇದ್ದೀರಾ ಇನ್ನೂ? ಏನೋ ಜನ ಇಲ್ಲ ಇವತ್ತು, ಯಾಕಪ್ಪ? ಸ್ಯಾಟರ್ಡೆ ಅಂತ ಏನೋ ಮೋಸ್ಟ್ಲಿ. Thank you. ಯಾರು ಆಡ್ಕೊಡ್ತಿದ್ದೀರಾ ಅವ್ರಿಗೆ? ಮಾತಾಡಿ ರೋಮನ್ ಅವರೇ. ಎಂಥ ಅದು ಗೊಂಬೆಗಳು. Thank you Roman ಅವರೇ, thank you. Gopi bro ಎಲ್ಲೋದ್ರಿ? ಸ್ವಲ್ಪ ಜಾಸ್ತಿನಾದರೂ ಬರ್ತಿತ್ತು ಇವತ್ತು, ಏನು ಬಂದಿಲ್ಲ ನೋಡಿ ಅಂತಿತ್ತು ಅಂತಿದ್ದಾರೆ. ಓಕೆ ಓಕೆ ಅಂಜಲಿ ಸಿಸ್, ಇವತ್ತು ಅದೇ ಜನ ಇಲ್ಲ ಅಲ್ಲ, ಅದಕ್ಕೆ ಅನ್ಕೋತೀನಿ. ಎಷ್ಟು ಜನ ಬಂದರು ಅಂಜಲಿ ಸಿಸ್? ಪಾಪ ನೀವೆಲ್ಲರಿಗೂ ಸಪೋರ್ಟ್ ಕೊಡ್ತೀರಾ. ಅಕ್ಕ ಯಾವುದು ನಿಮ್ಮದು ಅಂದರೆ ಸಂದೀಪ್ ಅವರೇ ಅಂದರೆ ಏನು ಯಾವುದು ನಿಮ್ದು ಅಂದರೆ ಫೋನಾ? ಊಟ ಆಯ್ತಾ ವಿಲಾಸಿನಿ ಅಕ್ಕ ಅಂತಿದ್ದಾರೆ. ಸಾನ್ವಿದ್ಯ ಸಿಸ್ ಬಂದರು. ಹಾಯ್ ಸಾನ್ವಿದ್ಯ ಸಿಸ್, ತುಂಬ ದಿನಗಳ ನಂತರ ನನ್ನ ಲೈವ್ಗೆ ಭೇಟಿ. ಹೇಗಿದ್ದೀರಾ ಸಾನ್ವಿದ್ಯ ಸಿಸ್? ಚೆನ್ನಾಗಿದ್ದೀರಾ? ಊಟ ಆಯಿತಾ? ಕಾಫಿ ಆಯಿತಾ? Welcome. ಲೈವ್ಗೊಂದು ಲೈಕ್ ಕೊಡಿ. ರೋಮನ್ ಬ್ರೋ ಸಪೋರ್ಟು welcome ಅಂತಿದ್ದಾರೆ. Sanvidya sis like done, thank you Sanvi sis, thank you. All ಅಂತಿದ್ದಾರೆ. ಲೋಕೇಶ್ ಬ್ರೋ ಬಂದರು. ಹಾಯ್ ಲೋಕೇಶ್ ಬ್ರೋ, ಹೇಗಿದ್ದೀರಾ? Welcome. Tea ಆಯಿತಾ ಲೋಕೇಶ್ ಬ್ರೋ? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. Twelve twenty two twelve forty one. Okay Vilasini sis done, ಬರ್ತೀನಿ ಸಾಯಂಕಾಲ. ಸಾನ್ವಿ ಸಿಸ್ ಊಟ ಆಯ್ತಾ ಸಿಸ್ ಅಂತಿದ್ದಾರೆ. ಊಟ ಆಗಿಲ್ಲ ಸಾನ್ವಿ ಸಿಸ್, ನಿಮ್ದಾಯ್ತಾ? ರೋಮನ್ ಬ್ರೋ ಬತ್ತನ ಅದೇನು ಗೋಧಿನ ರೋಮನ್ ಅವರೇ? ಇಪ್ಪತ್ತು ನಿಮಿಷ ಆಯಿತು. ಬಾಯ್ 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 ವಿಲಾಸಿನಿ ಸಿಸ್, ಸೂಪರ್ ನೀವು ಅಂತಿದ್ದಾರೆ. ನಾನು ಚೆನ್ನಾಗಿದ್ದೀನಿ Sanvi sis. Vilasini sis support bye ಅಂತಿದ್ದಾರೆ. ಲೈಕ್ ಡನ್ ಅಂತಿದ್ದಾರೆ. Thank you Lokesh bro. Tiffin ಆಯಿತಾ? ಏನು ಸ್ಪೆಷಲ್ ಅಂತಿದ್ದಾರೆ. ಟಿಫನ್ ಇವತ್ತು ದೋಸೆ ಲೋಕೇಶ್ ಬ್ರೋ. ನಿಮ್ದು ಎಂತ ಮಾಡಿದ್ರಿ? ಕ್ರಿಸ್ಮಸ್ ಕ್ರಿಸ್ಮಸ್ ಟ್ರೀ ತೋರಿಸ್ತಾ ಇದ್ದಾರೆ ನೋಡಿ ಇವರು ರೋಮನ್ ಬ್ರೋ. ಟ್ರೀ ನೋಡಿಲ್ವಾ ರೋಮನ್ ಅವರೇ? ನಾವು ಎಲ್ಲ ಖಾಲಿ. ಗೋಪಿ ಬ್ರೋ ಎತ್ತ ಹೋದ್ರಿ ನೀವು?
Lokesh bro like done. Tiffin ಆಯಿತಾ ಅಂತಿದ್ದಾರೆ. ಇದ್ದೀರಾ? ಫೋನ್ ಹ್ಯಾಂಗ್ ಆಗಿಬಿಡ್ತಾ? ಇದ್ದರೆ ಕಾಮೆಂಟ್ ಹಾಕಿ ಪ್ಲೀಸ್. ಫೋನ್ ಹ್ಯಾಂಗಾಯ್ತು ಅನ್ಕೋತೀನಿ ಮೋಸ್ಟ್ಲಿ. ಕಾಮೆಂಟ್ ಹಾಕಿ ಒಂದು, ಯಾರಾದರೂ ಇದ್ದರೆ. ಫೋನ್ ಹ್ಯಾಂಗಾಗಿದೆ ನನ್ನ ಪ್ರಕಾರ. ಎಂತ ಅಪ್ಪ ಈ ಫೋನ್ ಸವಾಸ. ಮೋಸ್ಟ್ಲಿ ಇದ್ದಾರೆ ಅನ್ಕೋತೀನಿ, ಹ್ಯಾಂಗಾಗ್ಬಿಟ್ಟಿದೆ ಫೋನ್. ಯಾರಿದ್ದೀರಾ ಸಪೋರ್ಟ್ ಮಾಡಿ. ಫೋನ್ ಅಂತೂ ಹ್ಯಾಂಗ್ ಆಗಿದೆ. ಹ್ಯಾಂಗಾದರೆ ಇದು ಏನು ಮಾಡ್ಬೇಕಂತಲೇ ಗೊತ್ತಾಗಲ್ಲ ನನಗೆ. ಒಬ್ಬೊಬ್ರದ್ದು ಬಂದ್ಬಿಡುತ್ತೆ ಮೆಸೇಜು.